ನಿತ್ಯ ಭಗವದ್ವಿಧಿ ನಂದಿ ನಾರಾಯಣಗೆ ನಮೋ ಎಂದೇ. ಶ್ರೀಮದಾಚಾರ ಗುರುಕರ ಜಾತ ಅಶ್ವನಾಮ ಆರೂಢ ಮಠ ಐಕ್ಯಸ್ಥಲ ಶೂನ್ಯ ಸಿಂಹಾಸನ ಛತ್ರಶಿಲಾಪುರದ ಅರಸು ಕೊಡೇಕಲ್ಲ ಬಸವೇಶ್ವರರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವೇಶ್ವರರ ವರಪುತ್ರರಾದಂಥ ಶ್ರೀ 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 ಪರಮ ಪೂಜ್ಯ ಬಸವರಾಜಯ್ಯಪ್ಪನವರು ಮಹಲಿನ ಮಠ ದಾಸೋಹ ಮಹಾಮುನಿ ಕೊಡೇಕಲ್ ಅವರನ್ನು ಕೂಡ ಸ್ಮರಿಸಿಕೊಂಡು ನಂದ್ಯಾಳ ಗ್ರಾಮದಲ್ಲಿ ಬಸವೇಶ್ವರ ದೇವಸ್ಥಾನದ ಹಿಂದಿನ ಕರ್ತೃಗಳಾದಂಥ ಒಡೆಯರಾದಂಥ ತ್ರಿಮೂರ್ತಿಗಳನ್ನು ಕೂಡ ಸ್ಮರಿಸಿಕೊಂಡು ಈ ಪುರಾಣದ ಕರ್ತು ನಂದೀಶ ಬಸವ ಆತನನ್ನು ಸ್ಮರಿಸಿಕೊಂಡು ಪುರಾಣ ಬರೆದಂಥ ಶ್ರೀ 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 ಪರಮ ಪೂಜ್ಯ ಸಂಗಯ್ಯಮುತ್ತವರನ್ನು ಸ್ಮರಿಸಿಕೊಂಡು ನಮ್ಮ ನಿಮ್ಮೆಲ್ಲರಿಗೂ ಇದೇ ಭೂಮಿಯಲ್ಲಿ ಜನನಾಗಿ ಜಗತ್ತೇ ತುಂಬ ತಮ್ಮ ಜ್ಞಾನವನ್ನೇ ಬಿತ್ತರಿಸಿದಂಥ ಜ್ಞಾನ ಯೋಗಿಗಳಾದಂಥ ಪರಮ ಪೂಜ್ಯ ಸಿದ್ದೇಶ್ವರಪ್ಪರನ್ನು ಕೂಡ ಸ್ಮರಿಸಿಕೊಂಡು ಎಲ್ಲ ದೇವಾದಿ ದೇವತೆಗಳನ್ನು ದೇವತೆಗಳನ್ನು ಕೂಡ ಸ್ಮರಿಸಿಕೊಂಡು ತಿಂಗಳ ಪರ್ಯಂತರ ಈ ನಡೆಯುತ್ತಿರುವಂಥ ನಂದಿ ಆಗಮ ಪುರಾಣ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಎನ್ನ ಆರಾಧ್ಯ ಗುರುಗಳಾದಂಥ ಶ್ರೀ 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 ಪರಮಪೂಜ್ಯ ಸಂಗಯ್ಯ ಮಹಾಸ್ವಾಮಿಗಳು ಕೊಡೇಕಲ್ ಮುಕ್ಕಾಂ ನಂದ್ಯಾಳ್ ಅವರ ಪಾದಾರಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ.
ಪುರಾಣ ಪಠಣ ಮಾಡುವಂಥ ಶ್ರೀ ವೇದಮೂರ್ತಿ ವೀರಪ್ಪಯ್ಯ ಸ್ವಾಮಿಗಳು ಹುಣಸಿಗಿಡದ ಕೊಡೆಕಲ್ಲು ಅವರಲ್ಲಿಯೂ, ನಂದ್ಯಾಲ ಗ್ರಾಮದ ಸಮಸ್ತ ಪೂಜ್ಯರಲ್ಲಿಯೂ, ಹಿರಿಯರಲ್ಲಿ, ಅನುಭಾವಿಗಳಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ಮಾಧ್ಯಮ ಮಿತ್ರರಲ್ಲಿ, ನಿರೂಪಣೆಕಾರರಲ್ಲಿ, ತಾಯಂದಿರಲ್ಲಿ, ಅಕ್ಕ ತಂಗಿಯರಲ್ಲಿ, ಮುದ್ದು ಮಕ್ಕಳಲ್ಲಿ, ಎಲ್ಲರಲ್ಲಿನೂ ಶರಣಾರ್ಥಿಗಳನ್ನು ಹೇಳುತ್ತಾ ಮಹಾತ್ಮರು ಕಾವ್ಯ ಪ್ರಾರಂಭವಾದ ಮುಂಚೆನೇ ಆ ಬಸವನಾಮ ಸ್ತುತಿ ಮಾಡ್ತಾರೆ. ಏನಂತ ಮಾಡ್ತಾರಪ್ಪ ಅಂತಂತಂದ್ರೆ,
ಹತ್ತು ನಾಲ್ಕು ಅವತಾರದಲ್ಲಿಯೋ ಮತ್ತೆ ಕಿಳಿದನು ಬಸವರಾಜನು.
ನೋಡು, ಮಹಾತ್ಮರು ಹೇಳ್ತಾರೆ, ಕಾವ್ಯ ರಚನೆ ಮಾಡಿದಂಥವ್ರು ಏನಂತಾರ, ಹತ್ತು ನಾಲ್ಕು ಅವತಾರದಲ್ಲಿಯೂ ಮತ್ತೆ ಕೇಳಿದನು ಬಸವರಾಜನು. ಹತ್ತು ನಾಲ್ಕು ಬಿಡಿ ಎಷ್ಟೊತ್ತು? ಹದಿನಾಲ್ಕು. ಹದಿನಾಲ್ಕು ಅವತಾರ ಕೊಡೇಕಲ ಬಸವಣ್ಣ ತಾಳ್ಯಾನ ನಂದಿ. ಈ ನಂದಿ ಹದಿನಾಲ್ಕು ಅವತಾರ ತಾಳ್ಯಾನ. ನಿನ್ನಿಗೆ ಹನ್ನೆರಡು ಅವತಾರ ಮುಗಿದು ಬಿಡ್ತು. ಹನ್ನೆರಡು, ಇನ್ನೂ ಎರಡು ಅವತಾರ. ಆ ಎರಡು ಈಗ ನಿನ್ನಿನ ದಿನ ಪರಮಾತ್ಮನ ಅಪ್ಪಣೆ ಪಡ್ಕೊಂಡನೇ ಬಸವಣ್ಣನವರು ಸಮುದ್ರಘಟ್ಟದ ಕರಾವಳಿಯಲ್ಲಿ ಶಿಶುವಾಗಿ ಬಂದರು. ಪ್ರತ್ಯಕ್ಷ ಪರವಸ್ತುವಾತ ವೃಷಭರೂಪಿನಲ್ಲಿ, ಪ್ರತ್ಯಕ್ಷ ಪರವಸ್ತು ವೃಷಭಾವತಾರದಲ್ಲಿ ಈ ಭೂಮಿ ಎಲ್ಲ ನಿರೇ ನಿರಂಕಾರ ಆದಾಗ ಅಲ್ಲಿ ಬಂದು ಹೆಪ್ಪ ಕೊಟ್ಟು ಮತ್ತ ಇದ್ದ ಭೂಮಿ ಇದ್ದ ಹಾಗೇನೆ ಮಾಡಿದಂಥ ವೃಷಭ ರೂಪಿಣಿ ನೆತ್ತಿ ಮೇಘನ ಶೃಂಗವಿಯು, ಆತನಲ್ಲಿ ಮೇಘ ಶೃಂಗ ಮತ್ತು ನೊಸಲಲ್ಲಿ ಶಾಂತಲೋಚನ. ಪರಮಾತ್ಮನೇ ಗುರುನೇತ್ರ ನೇತ್ರ ತಗೊಂಡಪ್ಪ ಅಂತಂದ್ರೆ ಜಗತ್ತನ್ನೇ ನಾಶ ಆಗ್ತದ. ಅದನ್ನು ಶಾಂತ ಮಾಡೋದಕ್ಕೋಸ್ಕರವಾಗಿ ನಂದಿಯಾಗಿ ಈಶ್ವರನ ಮುಂದಿಟ್ಟಿರ್ತಾರ ಅವನು ಬಸವಣ್ಣನ.
ಹಂಗ ಶಾಂತಲೋಚನ ನಾಮವೆನಿಸಿದ ನಿತ್ಯ ಭಗವದ್ವಿತಿ ನಂದಿ ನಾರಾಯಣಗೆ ನಮೋ ಎಂಬೆ. ನಿತ್ಯನು ಭಗವದ್ವಿತಿ ದ್ವಿತೀಯ ಶಂಭುವಂತ ಆ ಬಸವಣ್ಣ ನಾಮಸ್ತುತಿ ಮಾಡಿನೇ ನಾನು ಧನ್ಯನಾಗಿನಪ್ಪ. ನೀವಾದರೂ ಕೂಡ ಆತನ ನಾಮಸ್ತುತಿ ಮಾಡಿ ಕೂಡ ನೀವು ಧನ್ಯರಾಗ್ತೀರಿ ಅಂತೇಳಿ ಮಹಾತ್ಮರು ಅವರು ಹೇಳಿದರು. ಇಲ್ಲಿ ಅಕ್ಕ ಮಹಾದೇವಿ ಹೇಳ್ತಾಳೆ ತಾಯಿಂದ್ರೆ, ಒಳಗಿರುವಂಥ ಜೀವ ಯಾರ ಕಣ್ಣಿಗೆ ಕಾಣ್ತದ ಅನ್ನೋದು ಕಾಣಂಗಿಲ್ಲ. ಹಂಗ ಈ ಜೀವ ಬಯಲೈತಿ. ಆವುದು ಹಿಡಿವೆನಯ್ಯ ದೇವ ನಿಮ್ಮವಾದ ಪರಿಯಲ್ಲಿ. ಚನ್ನಮಲ್ಲಿಕಾರ್ಜುನ ಕೇಳ್ತಾಳಾಕಿ, ಅಪ್ಪ ಚನ್ನಮಲ್ಲಿಕಾರ್ಜುನನೇ, ಆವುದು ಹಿಡಿವೆನಯ್ಯ ದೇವ ನಿಮ್ಮವಾದ ಪರಿಯಲ್ಲಿ. ನಾ ನಿಮ್ಮಲಾಗಿ ಕರೆ, ಯಾವ ರೀತಿಯಿಂದ ಹಿಡಿಲಿ? ನಾ ನೆನೆವನಯ್ಯ ಎನ್ನ ಮಾಯವನು ಮಾಣಿಸಯ್ಯ. ಹೇಳ್ತಾ, ಅಪ್ಪ ಚನ್ನಮಲ್ಲಿಕಾರ್ಜುನ, ನಾನು ನಿನ್ನ ಎಡೆಬಿಡದೆ ನಾಮ ಸ್ತುತಿ ಮಾಡ್ತೀನಿ, ನಾನು ನೆನಿತೀನಿ, ಎನ್ನ ಮಾಯೆಯನ್ನು ಮಾಣಿಸಯ್ಯ. ಮಾಯೆ ಅಂತಂದ್ರೆ ಅಜ್ಞಾನ. ನನ್ನಲ್ಲಿರುವಂಥ ಅಜ್ಞಾನ, ಆ ಮಾಯನ್ನ ಹೊಡೆದೋಡಿಸಯ್ಯ ಚನ್ನಮಲ್ಲಿಕಾರ್ಜುನಯ್ಯ. ಬಂದಿನಿ ಈ ಭವಕ್ಕ. ಈ ಭವಕ್ಕೆ ಬಂದ ಮೇಲೆ ಈ ಶರೀರದಲ್ಲಿ ಮಾಯ ಆವರಿಸಿಕೊಂಡದ. ನಾನು, ನಂದು, ನಂದು, ನನ್ನ ಮಕ್ಕಳು, ನನ್ನ ಬದುಕು, ನನ್ನ ಬಾಳ್ವೆ, ನನ್ನವರು ತನ್ನವರು ಅಂತೇಳಿ ಈ ಮಾಯೆಯನ್ನು ಮಾಣಿಸಯ್ಯ ಚನ್ನಮಲ್ಲಿಕಾರ್ಜುನ. ನನ್ನ ಶರೀರವು ಪಂಚಭೂತದ್ದು ಅಂದ ಬಳಿಕ ಎಂದೆಲ್ಲಾದರೂ ಒಂದು ದಿನ ಮಣ್ಣಿನಲ್ಲೇ ಬೆರೆಯುವುದು ಈ ದೇಹ. ಬಂದದ ದೇಹ ಅನಿವಾರ್ಯ ಬಂದದ. ಮತ್ತ ಹೋಗ ಯಾರಿಗೆ ಹೇಳಂಗಿಲ್ಲ ಕೇಳಂಗಿಲ್ಲ, ಹೇಗೆ ಬಂದಿರ್ತದ ಹಾಗೆ ಹೋಗ್ತದೆ. ನಾವೆಲ್ಲ ಏನು ತಾಯಿ ಗರ್ಭದಿಂದ ಬಂದೇವಲ್ಲ, ಬತ್ತಲೆ ಬಂದುಟ್ಟಿ ಬತ್ತಲೆ ಸತ್ತು ಹೋಗುವರು, ಕುತ್ತದಲ್ಲಿ ಕುದಿ ಕುದಿದು ಕುದಿಯುವರು, ಈ ಹುತ್ತದೊಳಗಣ ನಾಗುರರಿಯರು. ತಾಯಿ ಗರ್ಭದಿಂದ ನಾವು ಹಾಗೆ ಬಂದೇವಿಲ್ಲ, ಹೋಗಾಗ ನಿಮ್ಮ ಮೈ ಮೇಲೆ ಏನಾರು ಇಡ್ತಾರನ್ನವರು ಬೆಳ್ಳಿ ಬಂಗಾರ ಒಂದು ಗುಂಡುಗಡಿಗೆ ಮಾಡಿ ಮಾಡಿ ಆ ಸ್ವಾಮಿಗಳು ನಿಮ್ಮ ಮ್ಯಾಗ ತಲೆ ಮೇಲೆ ಪಾದ ಇಟ್ಟು ಏ ನಮ್ದು ಕೊಡುವಂತಾರೆ ಅವರು, ಅದನ್ನ ಸಹಿತ ಬಿಡಂಗಿಲ್ಲ. ಅದಕ್ಕೆ ಇಂಥ ನಶ್ವರ ಶರೀರ ಐತಿಪ್ಪ, ಈ ಮಣ್ಣಿನಲ್ಲಿನೇ ಬೆರೆಯುವುದು. ಅದಕ್ಕೆ ಹೊಂದಿರುವ ಮಾಯೆ ಅಂದ್ರೆ ಜೀವನವು ನಿರಾಕಾರವಾದದ್ದು.
ಮಾಯ ಅಂತಂದ್ರೆ ಜೀವನ. ಈ ಮಾಯಾಪಾಶದಲ್ಲಿರುವಾಗ ಯಾವ ದಾರಿಯೂ ಹೊಂದಲಿ ಗುರುವೇ, ಈ ಮಾಯಾಪಾಶದಾಗ ಎದೀನಿ ನಾನು, ನಾನು ಯಾವ ದಾರಿ ಹಿಡಿದು ಹೋಗಲಿ? ಆ ಮಾಯಾಪಾಶ ಹರಿದಪ್ಪ ಅಂತಂತಂದ್ರೆ ಚನ್ನಮಲ್ಲಿಕಾರ್ಜುನ ಸ್ವಾಮಿಯೇ ನನ್ನನ್ನು ಕಾಪಾಡಪ್ಪ ಅಂತ. ಅದಕ್ಕೆ ಆ ಮಹಾತಾಯಿ ಮುಂದೆ ಹೇಳ್ತಾರೆ, ಶಿವಚಿಂತೆ ಮಾಡ್ತಾರೆ. ಮತ್ತೆ ಉದಯದಲ್ಲೆದ್ದು ನಿಮ್ಮನ್ನೇ ನೆನೆವನಯ್ಯ. ನೋಡು ಮಹಾತಾಯಿ, ಉದಯ ಬೆಳಗ್ಗೆನೆ ಎದ್ದ ತಕ್ಷಣನೇ ಮಹಾತ್ಮರ ಧ್ಯಾನ ಮಾಡಬೇಕು, ಗುರು ಹಿರಿಯರ ಧ್ಯಾನ ಮಾಡಬೇಕು, ತಂದೆ ತಾಯಿ ಧ್ಯಾನ ಮಾಡಬೇಕು. ಮೊದಲು ನಮಗೆ ತಂದೆ ತಾಯಿನೇ ದೇವರು, ಮೊದಲನೇ ತಾಯಿ ದೇವರು, ಆಮೇಲೆ ತಂದೆ, ಆಮೇಲೆ ಗುರು, ಆಮೇಲೆ ದೀಕ್ಷಾಗುರು, ಮೋಕ್ಷಾಗುರು. ಹಂಗ ಉದಯದಲ್ಲೆದ್ದು ನಿಮ್ಮನ್ನೇ ನೆನೆವನಯ್ಯ, ನಿಮ್ಮ ಬರುವ ಹಾಡು ತಿಪ್ಪನಯ್ಯ, ಹಂಸೆ ಹಂದರವ ನಿಕ್ಕಿ. ಎಷ್ಟು ಚಂದ ಆತರ ಮಹಾತ್ಮನೇ ಚನ್ನಮಲ್ಲಿಕಾರ್ಜುನನೇ, ಎದ್ದ ತಕ್ಷಣ ನಿಮ್ಮ ನಾಮಸ್ತುತಿ ಮಾಡ್ತೇನೆಪ್ಪ. ನಿಮ್ಮ ಬರುವ ಹಾಡು, ನಿಮ್ಮ ಬರುವಂತ ಬರುವುದರಲ್ಲಿ ಆ ಹಾಡನ್ನ ಹಾಡ್ತೀನಯ್ಯ ಗುರುವೇ, ನಿಮ್ಮ ಅಡಿಗಳಿಗೆಡೆಯೇ ಎರಗುವೆನಯ್ಯ ಚನ್ನಮಲ್ಲಿಕಾರ್ಜುನ, ನೀನಾವಾಗ ಬಂದಿಯ ಎಂದು. ನೀ ಯಾವಾಗ ಬರ್ತಿ ಬರ್ತಿ ಅಂತೇಳಿ ನಾನು ನಿಮ್ಮ ನಾಮಸ್ತುತಿ ಮಾಡ್ತೇನೆ ಅಂತೇಳಿ ಅವರಂತಾರೆ. ನಾವು ನಿಜವಾಗಿ ನಿಶ್ಚಿಂತಿಂದ ಭಗವಂತನ ನಾಮಸ್ತುತಿ ಮಾಡಿದರೆ, ನಿಜವಾದ ಭಕ್ತಿ ಮಾಡಿದರೆ ಆ ಭಗವಂತ ನಮಗೆ ಒಲಿತಾನಂತ ಸಿದ್ದೇಶ್ವರಪ್ಪರು ಹೇಳಕತ್ತಾರೆ. ಒಂದು ದೃಷ್ಟಾಂತ ಕೊಟ್ಟು ಹೇಳ್ತಾರೆ. ನಿಜವಾದ ಭಕ್ತಿ ಅದು ಹೇಗೆ ಸ್ವಲ್ಪ ಅಂತೇಳಿ ದೃಷ್ಟಾಂತ ಹೇಳಿದ್ರೆ ಹೆಣ್ಣುಮಕ್ಕಳಿಗೆ ತಿಳಿತದೆ. ಅಪ್ಪ ಅವ್ರು ಏನು ದೃಷ್ಟಾಂತ ಕೊಡ್ತಾರ? ಒಂದು ವಿಶಾಲವಾದ ದೇವಾಲಯ ಇತ್ತು. ಈಗ ಐತಿಲ್ಲ ಬಸವಣ್ಣನ ದೇವಾಲಯ, ಯಪ್ಪ ಯವ್ವ ಯಕ್ಕ ತಂಗಿ ಹಾಕಿ ಒಂದು ರೂಪಾಯಿ ಹಾಕ್ರಿ. ಯಾರು ಅಲ್ಲಿ ತಂಗಳ ಅನ್ನ ಇತ್ತು, ಯಾರೋ ನೀಡಿದ್ರದು ತಂಗಳ ಅನ್ನ ಹರಿಸಿತ್ತು. ಅದನ್ನು ತಿನ್ನಲಾಗದೆ ಅಳುತ್ತಾ ಕುಂತಿದ್ದ ಅಲ್ಲಿದ್ದ. ಬಟ್ಟೆ ಮಾಸಿತ್ತು, ಹೊಟ್ಟೆ ಬಹಳ ಹಸಿದಿತ್ತು. ಮೈ ಮೇಲಿದ್ದಂಥ ಬಟ್ಟೆ ಎಲ್ಲ ಹರಿದಿತ್ತು, ಹೊಟ್ಟೆ ಮಾತ್ರ ಬಹಳ ಹಸ್ತಿತ್ತು. ಊಟ ಮಾಡ್ಬೇಕಂತ ಹಳಸಿದ ಅನ್ನ ಐತಿ ತಾಟಿನೇ. ಅವಾಗ ಅಲ್ಲಿಗೊಬ್ಬ ಹೆಣ್ಣುಮಗಳು ಬಂದಳು.
ಜ್ಞಾನವಂತ ಹೆಣ್ಣು ಮಗಳು ಹಬ್ಬದ ಅಡಿಗೆಯನ್ನು ಮಾಡಿಕೊಂಡು ದೇವರಿಗೆ ಎಡೆ ಮಾಡಿ ತಂದಿದ್ದರು. ನೀವು ತರ್ತಿರಲ್ಲ ಅಮಾವಾಸ್ಯೆಗೊಮ್ಮೆ, ಸೋಮವಾರಕ್ಕೊಮ್ಮೆ, ಶುಕ್ರವಾರಕ್ಕೊಮ್ಮೆ ಹೆಂಗೆ ತರ್ತಿರಲ್ಲ ಅಡಿಗೆ ನೈವೇದ್ಯ, ಹಂಗೆ ಆಕಿ ಮನಸ್ಸು ಕರಗಿತ್ತು. ನೋಡಿಲ್ಲ ಬಾಲಕನ, ಸನ್ಯಾಸಿ ಭಿಕ್ಷುಕನ್ನ, ಆಕಿ ಮನಸ್ಸು ಕರಗಿತ್ತು. ಏನಪ್ಪ ಏನು ಚಿತ್ರ ಭಗವಂತ ಹೆಂಗೆ ಇಟ್ಟಾನಲ್ಲ, ನೋಡಕ್ಕೆ ಹುಚ್ಚು ಕಾಣ್ತಾನ, ದೇವಿ ಮೇಲೆ ಬಟ್ಟೆ ಹರಿದದ, ತಲೆ ಮೇಲೆ ಕೂದಲ ಕೆರ್ಕೊಂಡಲ್ಲ ಏನಿಲ್ಲ, ಏನು ಮನೆ ನಿಂತಾನಲ್ಲ ಅಂತ ಹೇಳಿ ಅವಾಗ ಆ ಮಹಾತಾಯಿ ಏನ್ ಮಾಡಿದ್ಲು, ಆತನ ಪಾತ್ರೆ ಇತ್ತಲ್ಲ ಅದನ್ನು ತೆಗೆಯತ ತೆಗೆದಾಗನೇ ಆ ಹಬ್ಬದ ಅಡಿಗೆಯ ಸುವಾಸನೆಯ ಬಳಿಯುತ್ತ ಬಾಲಕನು ಅರ್ಧ ಹೊಟ್ಟೆ ತುಂಬಿ ಆ ಏನ್ ನೈವೇದ್ಯ ತಂದಿದ್ನಲ್ಲ, ದೇವಸ್ಥಾನಕ್ಕೆ ಒಯ್ಲಿಲ್ಲ ಅದನ್ನ, ದೇವಸ್ಥಾನಕ್ಕೆ ಮುಂಚೆನೇ ಅವ ಇದ್ನಲ್ಲ, ಅವನ ತಾಟ್ನಾಗ ಹಾಕಿಬಿಟ್ಲು. ಹುಟ್ಟಿ ಅಮ್ಮ ತಾಯಿಯೇ ತಂಗಿಯೇ ಅಂತ ಕೇಳಿದವ. ಆ ಮಹಾತಾಯಿ ಹೆಣ್ಣು ಮಗಳು ಹೇಳಿದಳು, ಭಿಕ್ಷುಕನಿಗೆ ಕೊಟ್ಟು ಪೂಜಾರಿಗೆ ತಿಳಿಸಿದಳು. ಅಲ್ಲಿ ಒಬ್ಬ ಭಿಕ್ಷುಕ ನಿಂತಿದ್ದ, ಹಸ್ತಿದ್ದ. ಅವ ಏನು ಅನ್ನೋದಕ್ಕೆ ಆ ಮಾತಿಗೆ ಅಹಂಕಾರ, ಏ ನಿನಗೆ ಪಾಪತ್ತಲ್ಲಿ ಹೋಗತ್ತಂತ ನೋಡು ಪೂಜಾರಿ ಎಷ್ಟು ಅಹಂಕಾರ, ನಿನಗೆ ಪಾಪತ್ತಲ್ಲಿ ಹೋಗತ್ತಂತ. ಅವಾಗ ದೇವರ ನೈವೇದ್ಯನ ಹಾಳು ಮಾಡಲಿಕ್ಕೆ ನಿನಗೆ ಪಾಪ ಬರುತ್ತದೆ. ಆಗ ಹೆಣ್ಣು ಮಗಳು ಹೇಳಿದಳು, ಚಿಂತೆ ಇಲ್ಲ ಅಂತಂದಕ್ಕೆ ನಿಶ್ಚಿಂತಿದ್ಲಕ್ಕು, ತಿಳಿದಾಗಿದ್ದು ಜ್ಞಾನವಂತಿದ್ಲು. ಏ ಪೂಜಾರಿ ಚಿಂತಿಲ್ಲ, ಕಾಗಿ ಶಾಪ ದ್ವಾರ ಏನು, ನಿನ್ನ ಶಾಪ ನನಗೆ ಏನೇನು ಮಾಡಂಗಿಲ್ಲ ಅಂತಂತಂದು. ಅವಾಗ ಆನಂದಾಶ್ರಮದಲ್ಲಿ ಆ ತುತ್ತನ್ನು ದಾನ ಮಾಡಿದ್ದಕ್ಕಾಗಿ ಭಗವಂತ ನನ್ನನ್ನು ಶಾಂತ ರೀತಿಯಿಂದ ಆನಂದದಿಂದ ಇಟ್ಟಾನ. ಆ ಹೆಣ್ಣು ಮಗಳ ಭಕ್ತಿ ನಿಜವಾದಂಥ ಭಕ್ತಿ ಅಂತ ಮಹಾತ್ಮರು ದೃಷ್ಟಾಂತ ಹೇಳ. ಹಂಗ ಇವನ್ನೆಲ್ಲ ಕೇಳಿಕೊಂಡು ಅದರಂತನೇ ನಾವು ನಡೆದಿದ್ದೇ ಆದ್ರೆ ಪುರಾಣ ಅಂತ ಹೇಳಿದ್ರೆ ಇದನ್ನ ಇರ್ತದೆ. ಮಹಾತ್ಮರು ಏನ್ ಹೇಳ್ತಾರಪ್ಪ, ಅವ್ರು ಹೇಳ್ದಂಗೆ ನಾವು ನಡೆದಿದ್ದೇ ಆಗ್ತದಂತೇಳಿ ಮಾಡ್ತಾರ.
ಜ್ಞಾನಿ ಬಸವನು ಸಿದ್ಧವು ರೂಪಿಣಿ ತಾನು ತೇಗಿನ ಮರದ ಅಡಿಯಲ್ಲಿ
ನಿನ್ನಿನ ದಿನ ಬಸವಣ್ಣನವರು ಪರಮಾತ್ಮನ ಅಪ್ಪಣೆ ಕೊಯ್ದಾರು, ಉಪ್ಪುತ್ತಾರ, ಉಣ್ತಾರ, ಹೋಗ್ತಾರ. ಬಂಧನವನ್ನು ಕಳೆಯಲರಿಯರು. ನಮಗೆ ಬಂದಂತ ಕಷ್ಟ ಕಾರ್ಪಣ್ಯ ನಮಗೇನಾದರೂ ತೊಂದರೆ ಆಗಿತ್ತಪ್ಪ ಅಂತಂದ್ರೆ ಗುರುನಾಥನ ಅಂತಃಕರಣ ಆದ್ರೆ ಮಾತ್ರ ಅದು ನಿವಾರಣೆ ಆಗ್ತದ ಅಂತ ಹೇಳ್ತಾರ. ಹಂಗ ನಿನ್ನೆ ದಿನ ನಾನು ಒಲ್ಲೆ ಒಂದು ಕೇಳಿಲ್ಲ. ಇಲ್ಲ, ಹೇ ದೇವ ದೀನ ದಯಾಳು ಅನಾಥರ ಬಾಂಧವ ಭಕ್ತ ರಕ್ಷಾಣ್ಯ, ಭಕ್ತರನ್ನು ಸಂರಕ್ಷಣೆ ಮಾಡುತ್ತ ಒಡೆತನಾಥ ಕರ್ತನಾದಂತ ಹೇ ಪರಮಾತ್ಮನೇ, ಹೇ ಹಂಪಿ ರೂಪ, ಮುತ್ತು ರತ್ನ ಹವಳ ವಜ್ರ ವೈಡೂರ್ಯ ಮತ್ತು ಎಲ್ಲ ಥರದ ವ್ಯಾಪಾರ. ವಿಜಯನಗರದ ಶ್ರೀಕೃಷ್ಣ ದೇವರಾಯನ ಇದ್ನಲ್ಲ, ಅವನು ಸರಿಸಮಾನಿದ್ದ, ಅಷ್ಟು ಶ್ರೀಮಂತಿದ್ದ, ಅಷ್ಟು ಅಗರ್ಭ ಶ್ರೀಮಂತಿದ್ದ. ಆದ್ರೆ ಮಕ್ಕಳಿದ್ದಿದ್ದಿಲ್ಲ. ಎಲ್ಲ ಕೊಟ್ಟಿದ್ದೆಪ್ಪ ಫಲಸಂತಾನ ಜನನಾಗಂತಂದಾಗ ನಿನ್ನಿನ ದಿನದಲ್ಲಿ ಆ ತೇಗಿನ ಎಲೆ ಶಿಶುವಾಗಿ ಆಡ್ಲಾಕತ್ತಿದ್ರು. ಪರಮಾತ್ಮ ಜೇನು ತೊಟ್ಟಿಕ್ಕಿದ್ದ, ಒಂದೊಂದು ಹನಿ ಬೀಳ್ತಿತ್ತ ಅವನ ಬಾಯಾಗ. ಅವಾಗ ಆ ಶಿಶು ಅಡವಿಯಲ್ಲೇನೆ ಆಡುವಂಥದ್ದು. ಸೂನುವಿನ ಬಾಯೊಳಗೆ ಬೀಳ ಬೀಳಲು ಮಾನವರ ಕಾಣಗೊಡಲಿದ್ದನು ಕಾನಾನದೊಳಗೆ. ಕಾನಾನ ಅಂತಂದ್ರೆ ಅಡವಿ, ಯಾರ ಕಣ್ಣಿಗೆ ಕಾಣಲಾರ್ದಂಗನೆ ಆ ತೇಗಿನ ಎಲೆಯಲ್ಲಿ ಶಿಶುವಾಗಿ ಆಡ್ತಿದ್ರು. ಅಲ್ಲಿ ಇವರು ಮನೆಯಲ್ಲಿ ನಲವತ್ತೆಂಟು ನಲವತ್ತು ಸಾವಿರ ಬೇಡಿಕೆ ಎತ್ತಿದ್ದು. ಇಲ್ಲಿ ಮಲ್ಲಿಶೆಟ್ಟಿ ಲಿಂಗಾಜಮ್ಮನವರ ಮನೆಯಲ್ಲಿ. ಅವಾಗ ಅವರು ಹೇಳ್ತಾರ, ಎತ್ತುಗಳು ನಲವತ್ತು ಸಾವಿರ ಎಲ್ಲ ಸಾಮಾನು ಬರ್ತಿದ್ದು. ಬಟ್ ಅಪ್ಪ ಎಲ್ಲಾರ ನೀವು ಹೋಗ್ತೀರಿ ವ್ಯಾಪಾರಕ್ಕೆ ಹೋದಾಗ ಎಲ್ಲೋ ಅಕಸ್ಮಾತ್ ನಿಮಗೆ ಶಿಶು ಸಾಮಾನುಗಳನ್ನು ತೆಗೆದುಕೊಂಡು ಬರೋದು. ಈ ತಮಗೆ ಬೇಕಾದಂಥ ಸಾಮಾನು ತಾಮ್ರ, ಸೀಸ, ಹಿತ್ತಾಳೆ, ಬೆಳ್ಳಿ, ಬಂಗಾರ, ಹವಳ, ಸುತ್ತು, ಬಟ್ಟಿ, ಬರೀ ಎಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ಬಂದರು. ತೆಗೆದುಕೊಂಡು ಬಂದಾಗನೇ ಆ ಅಡವಿಯಲ್ಲಿ ಅವರು ಬರ್ತಾ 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 ಇದ್ದಾಗನೇ ಮುಂದೆ ಅಲ್ಲಿ ಏನಾಯ್ತು ಅಂತಂದ್ರೆ, ಮೇಯಾಕ ಅಂತ ಬಿಟ್ಟಾಗನೇ ಆ ಅಡವಿಯಲ್ಲಿ ಆ ಎತ್ತುಗಳು ಮೇಯಾಕ ಹೋದಾಗನೇ ಅಲ್ಲಿ ಎರ್ರ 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 ಅಂತೇಳಿ ಶಿಶುವಿನ ಧ್ವನಿಯಾಯ್ತು. ಎಲ್ಲಿಯೋ ಶಿಶು ಹತ್ತಂಗ ಕಾಣ್ತದಂತೇಳಿ ಅವರು ಅಕ್ಕಡೆ ಈ ಕಡೆ ಅಕ್ಕಡೆ ಈ ಕಡೆ ಅಕ್ಕಡೆ ಈ ಕಡೆ ಹುಡುಕಾಡಕತ್ತಿದ್ರು.
ಹುಡುಕ್ಯಾಡಕತ್ತಾನ. ಬಂದು ಕಂಡರು ದಿವ್ಯ ಮೂರ್ತಿಯ ಚಂದ್ರನಂತೆ ಹೊಳೆಯುವ ಶಿಶುವನು. ನೋಡಿ, ದಿವ್ಯ ಮೂರ್ತಿ ಚಂದ್ರ, ಹುಣ್ಣಿಮೆ ಚಂದ್ರ, ಹುಣ್ಣಿಮೆ ಹೆಂಗ ತಳ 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 ಅಂತ ತನ್ನ ಹೊಳಿತಿರ್ತಾನಲ್ಲ, ಹಂಗ ಚಂದ್ರನಂತೆ ಹೊಳಿಲಾಕತ್ತಿದ್ದ. ಅವರು ನೋಡಿದ್ರೆ ಆ ಶಿಶುವಿನ, ಆ ಶಿಶುವಿನ ನೋಡಿ ಅಂತಾರ, ಇಂದೂಧರನೋ ಮೇನನೋ ನಿರ್ಮಲ ಗಣನಾಥನೋ ಏನ ಪರಶಿವಾದನೋ ಯಾರಿರ್ಬೇಕಪ್ಪ ಅವ? ಎಂದು ಜನಿಸಿದ ಮಾತೆ ಪಿತರನೇ ಇಲ್ಲ, ತಂದೆ ತಾಯಿನೇ ಇಲ್ಲ, ಹೇಗೆ ಜನನಾಗ್ಯಾನ? ಬಂದ ಮರ್ತ್ಯ ಪಾವನವ ಮಾಡಲಿ ಕಂದನ ರೂಪಾಗಿ. ಏನ್ ಮರ್ತ್ಯ ಈ ಜಗತ್ತವನ್ನೇ ಪಾವನ ಮಾಡೋದಕ್ಕೋಸ್ಕರವಾಗಿಯೇ ಶಿಶುವಾಗಿ ಈ ತೇಗಿನ ಮರದಡಿಯಲ್ಲಿ ಕಾರಣಕ್ಕೆ ಬಂದ ನಿಮ್ಮ ಅನಾಥ ಬಾಂಧವ, ಎಲ್ಲರನ್ನ ಅನಾಥರನ್ನು ಉದ್ಧಾರ ಮಾಡುವಂತಕ್ಕೋಸ್ಕರ ಬಂದಾನು, ಯಾತರ ಕಾರಣಕ್ಕೆ ಬಂದಾನಪ್ಪ ಅಂತೇಳಿ ಪಾತಕವ ಸಂಹರಿಸಬೇಕೆಂದು ಶಿಶುವನ ಶರದಿಯಲ್ಲಿ ಚಂದ್ರನಷ್ಟಮ ಗಿರಿಯೋಪಿ ವಟದಲ್ಲಿ ಅಗ್ನಿದೇವಿಯು ತಾ ಜನಿಸಿ. ಆ ಅಗ್ನಿದೇವಿ ಕೂಡ ಈ ಜನನಗರ. ಆದ್ರೆ ಈ ಶಿಶು ಏನ್ ಆಕಾರ ಹಿಂಗ ಜನನಾಗಿ ಬಂದದಲ್ಲಪ್ಪ ಅಂತೇಳಿ ಅವನ ಪಾದ ಬಂದು ನೋಡ್ತಾನೆ. ಆತನ ಪಾದದಲ್ಲಿ ಏನಿತ್ತಪ್ಪ ಅಂತಂದ್ರೆ,
ಅಡಿಯು ಚರಣದಲ್ಲಿ ಭೂಮಿಯು ತೊಡೆಯೊಳಗೆ ಈಶ್ವರನ ಮೂರ್ತಿಯು.
ಅಡಿ ಅಂದ್ರೆ ಪಾದ, ಪಾದಗಳು ನೋಡಿದ್ರು ಆತನ ಪಾದದಲ್ಲಿ ಈ ಭೂಮಿನೇ ಅಡಕಾಗಿತ್ತು. ಏನಪ್ಪ ಏನು ವಿಚಿತ್ರ ಅಂತಂದ್ರೆ, ತೊಡೆಯೊಳಗೆ ಈಶ್ವರನ ಮೂರ್ತಿ ಐತಿ, ಪರಮಾತ್ಮ ಚಿಹ್ನೆ ಐತಿ ಅಂತ ತೊಡೆ ನೋಡಿದ್ರೆ. ಒಡಲೊಳಗೆ ಈರೇಳು ಭುವನವ ಮಲಗಿಕೊಂಡಿರಲು, ಒಡಲು ಅಂತಂದ್ರೆ ಶರೀರ, ಆ ಶಿಶುವಿನ ಶರೀರದಲ್ಲಿ ಹದಿನಾಲ್ಕು ಲೋಕ ತಳ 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 ಅಂತ ಬೆಳೀತಿದ್ವು. ಅವಾಗ ಎಡಬಲ ಭುಜ ಗಿರಿಯೋ ಪರ್ವತ ತೊಡೆದ ಗಂಗೆಯೋ ಕೊರಳ ಕಂಟಕ ಪಿಡಿದು ಹಸ್ತದಿ ಸೂತ್ರಧಾರಿಯೋ ನಾನಾ ಜೀವನದ ಏನಪ್ಪ ಎಷ್ಟರ ಐತಿ ಇವನಿಗೆ ಆಕಾರ ಅಂತ ಐಕತ್ತೆ. ಆವಾಗ ನೊಸಲೊಳಗೆ ಶಾಂತಲೋಚನ, ಆಗಲಿದ್ರೆ ನೊಸಲ ಶಾಂತಲೋಚನ ಇತ್ತ ಹಣಿಯಾಗ ನೋಡಿದ್ರೆ ಅವರು ಎಷ್ಟು ಶಾಂತ ಐತಪ್ಪ, ಎಷ್ಟು ನಿಶ್ಶಬ್ದ ಐತಿ ಶಿಶು ಅನ್ನಕತ್ತಿದ್ರು. ಅವಾಗ ಶಶಿರವಿಗಳು ನಯನದಲ್ಲಿ ಆಗಿ ತೋರ್ತೀರಿ, ಚಂದ್ರ ಸೂರ್ಯರು ಕಣ್ಣಲ್ಲಿ ಕಾಣಕತ್ತಿದ್ರು. ಏನು ಚಿತ್ರಪ್ಪ ಈ ಶಿಶು ಅಂತಂದ್ರು. ವಿಷವು ಅಮೃತ ವಾಕು ಜಿವ್ಯದೆ ಬಸವ ಮೂಲ ಮೂರ್ತಿಯಾಗಿ ಜಗವ ಹುರವುತ್ತಲೇ.
ಈ ಜಗತ್ತನ್ನೇ ಸಂರಕ್ಷಣೆ ಮಾಡಕ್ಕೆ ಬಂದನಪ್ಪ ಅಂತೇಳಿ ಅಂದರು. ಅವಾಗ ಅವ್ರಂತಾರೆ, ಆಹಾ, ನಮ್ಮ ಒಡೆಯ ಮಲ್ಲಿಶೆಟ್ಟಿ ಲಿಂಗಾಜಮ್ಮಗ ಮಕ್ಕಳಿಲ್ಲ, ಈ ಮಗುವಿನ ಒಯ್ದು ಕೊಟ್ಟಿಯಪ್ಪ ಅಂತಂದ್ರೆ ನಮ್ಮ ಪಗಾರ ಜಾಸ್ತಿ ಮಾಡ್ತಾನೆ, ಬಡ್ತಿ ಕೊಡ್ತಾನೆ. ನಮ್ಮ ಒಡೆಯಗೆ ಮಕ್ಕಳಿಲ್ಲವು ಪರಬ್ರಹ್ಮ ಮೂರ್ತಿ ಮಗನೂ ಆದನು. ನಮ್ಮ ಒಡೆಯನಾದಂಥ ಮಲ್ಲಿಶೆಟ್ಟಿಗೆ ಹೆಂಗೂ ಮಕ್ಕಳಿಲ್ಲ, ಈ ಮಗುವಿನ ಒಯ್ದು ಕೊಟ್ಟಿಯಪ್ಪ ಅಂತಂತಂದ್ರೆ ಅವ್ರಿಗೆ ಮಗ ಅಕ್ಕನ. ಅಮ್ಮ ಲಿಂಗ ಜನ್ಮ ಮೊದಲೇತ ನೋಟು ನೋಪಿಗಳು ತಮ್ಮ ಕುಲಕೋಟಿ ಪಾವನೋ ಮಾಡುವ ಜನ್ಮವ ಸಾರ್ಥಕವಾಯಿತು. ಸುಮ್ಮನೇತ ಆಗಬಲ್ಲದೆ ಪೂರ್ವ ಪಡವಣಿಯ. ಸುಮ್ಮ ಸುಮ್ಮನೆ ಅಂತ ಶಿಶು ಸಿಗಂದ್ರೆ ಸಿಗ್ತದನ್ನು. ಪೂರ್ವ ಜನ್ಮದ ಪುಣ್ಯ ಇದ್ರೆ ಅಂಥ ಶಿಶುಗಳು ನಮಗೆ ಹುಟ್ಟುತ್ತಾವೆ. ಪೂರ್ವ ಜನ್ಮದಿತ್ತಪ್ಪ ಅಂತಂದ್ರೆ ಅಂಥ ಒಳ್ಳೆ ಮಕ್ಕಳು ನಮಗೆ ಹುಟ್ಟುತ್ತಾರೆ. ಹಂಗ ಅವ್ರ ಪೂರ್ವ ಜನ್ಮದ ಪುಣ್ಯದ ಫಲಕ್ಕಾಗಿನೇ ಭಗವಂತನೇ ಪರಮಾತ್ಮನೇ ಹಂಪಿ ವಿರೂಪಾಕ್ಷನೇ ಅವ್ರಿಗೆ ಮಗನಾಗಿ ಬಂದನಲ್ಲಪ್ಪ ಅಂತಂತ. ಅವಾಗ ಆ ಶಿಶುವಿನ ಆ ಕಂಟಿ ಎತ್ತಿನ ಮೇಲೆ ಒಂದು ತೊಟ್ಲ ತಗೊಂಡು ತೊಟ್ಟಲ್ದಾಗ ಮೆತ್ತನ ಹಾಸಿ ಹಾಸಿ ಆ ತೊಟ್ಟಲ್ದಾಗ ಶಿಶುವಿನ ಹಾಕಿಕೊಂಡು ಹಂಗೆ ಊರು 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 ಬರ್ತಿರ್ತವೆ. ಆರು ತಿಂಗಳಗಟ್ಟಲೆ ಬರ್ತಿದ್ರೆ ಅವರು ಸಮುದ್ರಕ್ಕೆ ಹೋಗಿ ಬರ್ಬೇಕಲ್ಲ. ಹಂಗೆ ಬರ್ತಾ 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 ದಾರಿಗಳೆಲ್ಲ ಕೇಳ್ತಿದ್ರು, ಏನಪ್ಪ ಈ ಶಿಶು ನಿಮಗೆ ಎಲ್ಲಿ ಸಿಕ್ತು, ಏನು ಎಷ್ಟು ಆಶ್ಚರ್ಯ ಐತಲ್ಲ ಅಂತೇಳಿ ಬರುತ್ತ ದಾರಿ ಕೇಳ್ತಾರೆ. ಒಮ್ಮೆ ನೋಡಿ ಶಿಶುವಾಗಿ ಕಾಣಬೇಕು, ಮತ್ತೊಮ್ಮೆ ನೋಡಿದರೆ ಯೌವನನಾಗಿ ಕಾಣಬೇಕು, ಮತ್ತೊಮ್ಮೆ ನೋಡಿದಪ್ಪ ಅಂದ್ರೆ ಮುಪ್ಪಾಳು ಮುದುಕನಾಗಿ ಕಾಣಬೇಕು. ಏನು ಚಿತ್ರಪ್ಪ ಈ ಶಿಶು ಹಿಂಗೈತಲ್ಲಪ್ಪ, ಏ ಸಾಕ್ಷಾತ್ ಪರವಸ್ತುನೇ ಅದನಪ್ಪ ಅಂತೇಳಿ ಅವರು ಅನ್ನುವಂಥರಾಗಿದ್ದರು. ಆವಾಗ ಬರ್ತ ದಾರಿಯಲ್ಲಿ ಅವ್ರಂತಾರಲ್ಲ, ಏನದ ಹಂಪಿ ವಿಸ್ತೀರ್ಣ ಹೇಳ್ತಾರೆ. ಹಂಪಿ ವಿಸ್ತೀರ್ಣ ಅಲ್ಲಿ ಮಹಾತ್ಮ ಹೇಳ್ತಾರ, ತುಂಗಭದ್ರೆ ತೀರದಿ, ತುಂಗಭದ್ರಾ ನದಿ ಆ ಹಂಪಿ ಮುಂದನ ಹರಿದದ. ಶೃಂಗಾರದ ಪಂಪಾಪುರವೇ ಅದರೊಳು ಪಂಪಾಕ್ಷೇತ್ರತೆ ವಿರೂಪಾಕ್ಷನ ದೇವಾಲಯ. ಕಂಗಳ ಕಂಗಳಿಂದ.